ಆ 60ನೇ ವರ್ಷದ ಪ್ರಯುಕ್ತ ಆಯೋಜನೆ ಮಾಡಿರ್ತಕ್ಕಂಥ ಸಾಮಾಜಿಕ ಸಮರಸತಾ ರಥಯಾತ್ರೆ ಒಂದು ಅದ್ಭುತವಾದಂತಹ ಕಲ್ಪನೆ. ನಮ್ಮ ಹಿಂದೂ ಬಾಂಧವರು ಒಗ್ಗಟ್ಟಾಗಬೇಕು, ಜಾತಿಗಳ ನಡುವೆ ವಿರಸಗಳನ್ನ ಬಿಟ್ಟು ಧರ್ಮದ ಕಡೆಗೆ ಗಮನ ಕೊಡಬೇಕು ಅಂತ ಒಂದು ಸಂದೇಶ ಸಾರೋದ್ರ ಮುಖಾಂತರ ಈ ಸಮಾಜವನ್ನ ಮತ್ತಷ್ಟು ಸುಭದ್ರದ ಕಡೆಗೆ ತಗೊಂಡೋಗುವಂತ ಒಂದು ಪ್ರಯತ್ನ ಇದಾಗಿದೆ. ಹಿರಿಯರು, ನಮ್ಮ ಕವಿ ಒಂದ್ ಮಾತು ಹೇಳ್ತಾರೆ, ವಿರಸವೇ ಮರಣ, ಸರಸವೇ ಜನನ ಅಂತ. ಹಾಗೆ ನಮ್ಮ ಜಾತಿ ಜಾತಿಗಳ ನಡುವೆ ಒಂದು ವಿರಸ ಇದೆ, ವೈಮನಸ್ಸಿದೆ, ಏನೋ ಮೇಲು ಕೀಳು ಅನ್ನೋ ಭಾವನೆ ಇದೆ, ವ್ಯತ್ಯಾಸ ಇದೆ. ಇದನ್ ಬಿಟ್ರೆ ನಮ್ಮ ಜಾತಿಗಳು ಎಲ್ಲ ಚೆನ್ನಾಗಿರ್ತವೆ. ಎಲ್ಲಾ ಜಾತಿಗಳು ಚೆನ್ನಾಗಿದ್ರೆ ಧರ್ಮ ಚೆನ್ನಾಗಿರುತ್ತೆ, ಧರ್ಮ ಚೆನ್ನಾಗಿದ್ರೆ ಈ ದೇಶ ಚೆನ್ನಾಗಿರುತ್ತೆ, ಈ ದೇಶ ಚೆನ್ನಾಗಿದ್ರೆ ಇಡೀ ವಿಶ್ವಕ್ಕೆ ಒಂದು ಭಾರತ ನಂದಾದೀಪವಾಗೋದ್ರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ. ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು 47ನೇ ಇಸ್ವಿಗೆ, 2047ನೇ ಇಸ್ವಿಗೆ ಭಾರತವನ್ನ ಮೊದಲ ಸ್ಥಾನಕ್ಕೆ ವಿಶ್ವಗುರುವಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಸಂಕಲ್ಪ ಮಾಡಿದ್ದಾರೆ. ಆ ದಿಕ್ಕಲ್ಲಿ ನಾವೆಲ್ಲ ಅವರ ಕೈ ಬಲಪಡಿಸುವಂತ ದಿಕ್ಕಿನಲ್ಲಿ ಕೆಲಸ ಮಾಡಿ ಈ ದೇಶವನ್ನ ಮುನ್ನಡೆಸುವ ದಿಕ್ಕಲ್ಲಿ ನಾವೆಲ್ಲ ಹೆಜ್ಜೆ ಇಡೋಣ ಅಂತ ಹೇಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವಿಶ್ವ ಹಿಂದೂ ಪರಿಷತ್ನ ಸಮಸ್ತ ಬಂಧುಗಳಿಗೂ ಹಾಗೂ ಕೇಳಿದಂತ ನಮ್ಮ ಅಗ್ರ ಗ್ರಾಮದ ಹಿಂದೂ ಬಾಂಧವರಿಗೂ ಕೂಡ ನಮಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್, ಜೈ ಭೀಮ್.
ರಾಜ್ಯ ಬಿಜೆಪಿ ಜವಾಬ್ದಾರಿ ಇರ್ತಕ್ಕಂಥ ರಾಜು ಅವರು ಬಹಳ ಚೆನ್ನಾಗಿ ಮಾತಾಡ್ತಾ ವಿಚಾರಗಳನ್ನ ತಿಳಿಸಿದ್ದಾರೆ. ಅವರಿಗೂ ಎಲ್ಲರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ನೀವು ಸಹ ಇಷ್ಟೊತ್ತು ಬಹಳ ತಾಳ್ಮೆಯಾಗಿ ಕಾಯ್ದು ಕುಳಿತು ವಿಚಾರಗಳನ್ನ ಕೇಳಿದ್ದೀರಾ. ನಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇನ್ನು ಮುಂದುವರಿಯೋಣ ಅಂತ ಹೇಳ್ತಾ ಇದ್ದೀನಿ.
ವಿಶ್ವ ಹಿಂದೂ ಪರಿಷತ್ಗೆ, ವಿಶ್ವ ಹಿಂದೂ ಪರಿಷತ್ಗೆ.
ಜೈ.
ಸನಾತನ ಹಿಂದೂ ಧರ್ಮಕ್ಕೆ.
ಜೈ.
ಸನಾತನ ಹಿಂದೂ ಧರ್ಮಕ್ಕೆ.
ಜೈ.
ಬೋಲೋ ಭಾರತ್ ಮಾತಾ ಕಿ.
ಜೈ.
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಬೋಲೋ. ನಾವೆಲ್ಲ ಹಿಂದೂ.
ಅವ್ರು ಬರ್ಬೇಕಲ್ಲ, ಬನ್ನಿ ಬನ್ನಿ.
ನಾವೆಲ್ಲ ಹಿಂದೂ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ವೀಕ್ಷಕರೇ ನಮಸ್ಕಾರ. ಏನು ತಾವು ನೋಡ್ತಾ ಇರೋ ಇದು ಅಗರ ಗ್ರಾಮ, ಚಾಮರಾಜನಗರ ಜಿಲ್ಲೆ.
ಮಂಜಣ್ಣಂದು ಹೊಡೆದಿಲ್ಲ.